ಹಾಯ್ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. Welcome to my YouTube channel. ಯಾರು ಇನ್ನೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ ಯಾವಾಗಲೂ. ಇವತ್ತು ನಾನು ಕೂದಲು ತುಂಬ ಏರ್ಫಾಲ್ ಆಗ್ತಿತ್ತು ಅಂತ ಹೇರ್ ಪ್ಯಾಕ್ ಹಾಕೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಮ್ಮ ಅತ್ತೆ ಮನೆ ಹತ್ರ ಬಂದು ಏನೇನು ಬೇಕು ಅದೆಲ್ಲ ಕಿತ್ಕೊಂಡು ಇವಾಗ ರೆಡಿ ಮಾಡ್ಕೊಳ್ತಾಯಿದ್ದೆ. ಫಸ್ಟು ಒಂದು ಜಾರಿಗೆ ಆ್ಯಲೋವೆರಾ ಕುಯ್ಕೋತಾ ಇದೆ. ಆ್ಯಲೋವೆರಾ ಎಲ್ಲ ಹಾಕಿದ್ಮೇಲೆ ದಾಸವಾಳದ ಹೂವು ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡೆ. ಅದಾದಮೇಲೆ ನೀವು ನೆಕ್ಸ್ಟು ನಿಮ್ಮ ಅಕ್ಕಪಕ್ಕ ಮನೆ ಹತ್ರ ಏನಾದರೂ ಮೆಹಂದಿ ಸೊಪ್ಪಿದ್ದರೆ ಮೆಹಂದಿ ಸೊಪ್ಪನ್ನ ತಗೊಳ್ಳಿ, ಇಲ್ಲಾಂದರೆ ರೆಡಿಮೇಡೇ ಸಿಗುತ್ತೆ. ಇಲ್ಲಾಂದರೆ ಯಾವಾಗಾದರೂ ಸಿಕ್ಕಿದೆ ಅಂತ ಅಂದರೆ ಪೌಡ್ರು ಮಾಡಿ ಇಟ್ಕೊಂಡಿರಿ ಒಣಗಿಸಿ. ನಾನು ಅದನ್ನು ಜಾರ್ಗೆ ಹಾಕ್ಕೊಂಡು ಮತ್ತು ಸ್ವಲ್ಪ ತುಳಸಿನೂ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಹಾಕ್ಕೊಂಡು ರುಬ್ಕೊಂಡು ಇವಾಗ ಸ್ವಲ್ಪ ಸ್ವಲ್ಪನೇ ಹೇರ್ಗೆ ಹಾಕೋತಿದ್ದೀನಿ. ಯಾಕೆಂದರೆ ನಂಗೆ ತುಂಬ ಇತ್ತೀಚೆಗೆ ತುಂಬ ಹೇರ್ಫಾಲ್ ಆಗ್ತಾಯಿತ್ತು. ಸೊ ನಾನು ಹಾಕ್ಕೊಂಡು ಇವಾಗ ಒಂದು ಟೂ ಅವರ್ಸ್ ಆದರೂ ಬಿಟ್ಟಿದ್ದೆ, ಅದು ತುಂಬ ಒಣಗಬೇಕು. ನನ್ನ ಕೈ ಫುಲ್ ಕಲರ್ ಬಂದುಬಿಟ್ಟಿದೆ, ನ್ಯಾಚುರಲ್ ಕಲರ್ ಅಲ್ವಾ. ಹಾಗೆಯೇ ಆ್ಯಲೋವೆರಾದಿಂದ ಫೇಸ್ ಪ್ಯಾಕ್ ಹಾಕೊಳ್ಳೋಣ ಅಂದ್ಬಿಟ್ಟು ಆ್ಯಲೋವೆರಾನ ಕಟ್ ಮಾಡ್ತಾಯಿದ್ದೆ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ರಬ್ ಮಾಡ್ತಾಯಿದ್ದೆ. ಮಾಮೂಲಿ ಫೇಸ್ ಮಸಾಜ್ ಮಾಡ್ಕೊಡ್ತಾಯಿದ್ದೆ. ಇದರಿಂದ ಏನೂ ಸೈಡ್ ಎಫೆಕ್ಟ್ ಆಗೋಲ್ಲ, ನ್ಯಾಚುರಲ್ ಅಲ್ವಾ, ಇದರಿಂದ ಕೆಮಿಕಲ್ ಇರಲ್ಲ. ಯಾರಿಗಾದ್ರೂ ಸೆನ್ಸಿಟಿವ್ ಸ್ಕಿನ್ ಏನಾದರೂ ಇದ್ದರೆ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಯೂಸ್ ಮಾಡಿದ್ರೆ ಏನಾಗಲ್ಲ, ಬಟ್ ಇಚ್ಚಿಂಗ್ ಆಗುತ್ತೆ. ಸೊ ಅದಕ್ಕೋಸ್ಕರ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಮಾಮೂಲಿ ರೆಡಿ ಇದರಲ್ಲೇ ಬರುತ್ತಲ್ಲ, ಬಾಕ್ಸಲ್ಲಿ ಹಾಕಿ ಅಂಗಡಿಲೆಲ್ಲ ಕೊಡ್ತಾರಲ್ಲ, ಅದನ್ನು ಯೂಸ್ ಮಾಡಿದ್ರೆ ಏನು ನಿಮಗೆ ಇಚ್ಚಿಂಗ್ ಅನಿಸಲ್ಲ. ಇದು natural aloe vera. ನಿಮಗೆ ಇದು ಯೂಸ್ ಮಾಡೋದ್ರಿಂದ ಫುಲ್ ತಲೆಗೆ ತಂಪಿರುತ್ತೆ ಮತ್ತು ಬಿಸಿಲಲ್ವ, ಸೊ ಅದಕ್ಕೆ ಹೇರ್ ಫಾಲ್ ಕಮ್ಮಿ ಆಗುತ್ತೆ, ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ. ನೀವು ಹಾಕಿ ನೋಡಿ, ಕಮ್ಮಿ ಆಗುತ್ತೆ. ಮತ್ತು ನಿಮಗೆ ನಾನು ಮಾಡಿರೋ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, bye.